ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಕಾರ್ಯಕ್ರಮ ಚಾಲನೆ ನೀಡುತ್ತಿದ್ದಾರೆ.
ಜ್ಯೋತಿ ಬೆಳಗಿಸುವುದರ ಮುಖಾಂತರ ಎಲ್ಲರೂ ಕೂಡ ಉದ್ಘಾಟನೆಯನ್ನ ಮಾಡಿದ್ರಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಪ್ರೀತಿಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಎಂ.ಬಿ. ಪಾಟೀಲ್, ಬೃಹತ್ ಕೈಗಾರಿಕಾ ಸಚಿವರು, ಕರ್ನಾಟಕ ಸರ್ಕಾರ, ನಮ್ಮೆಲ್ಲರ ಹೆಮ್ಮೆಯ ನಾಯಕರು ಅಂತ ಹೇಳ್ಬೋದು. ಇವರಿಗೆ ಗೋಪಾಲ್ ಮಹಾರಾಜರು, ಪ್ರಕಾಶ್ ಬಾಬು ಚೌಹಾಣ್ ಅವರು, ರಾಜು ಕನ್ಸಾರಿ ಅವರು, ಚಂದ್ರಶೇಖರ್ ರಾಠೋಡ್ ಅವರು, ಸಂಜಯ್ you Rathod, Babu Nayak Karjal ಇವರೆಲ್ಲರೂ ಸೇರಿ ಅವರಿಗೆ ಸನ್ಮಾನವನ್ನ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ನಮ್ಮೆಲ್ಲರ ಹೆಮ್ಮೆಯ ನಾಯಕರು, ಸದಾ ಎಲ್ಲರ ಕಣ್ಮಣಿ, ವಿಜಯಪುರವನ್ನ ಇವತ್ತು ಇತಿಹಾಸವನ್ನಾಗಿ ಸೃಷ್ಟಿ ಮಾಡುವಂತ ನಾಯಕರನ್ನ ಹೊಂದಿರುವಂತ ವಿಜಯಪುರ ಹೆಮ್ಮೆಯ ಸಂಗತಿ ಅಂತ ಹೇಳ್ಬೋದು.
ದುರ್ಗಾದೇವಿಯ ಪಾದಗಳಲ್ಲಿ ಭಕ್ತಿ ಶ್ರದ್ಧೆಯಿಂದ ನನ್ನ ನಮನಗಳನ್ನ ಸಲ್ಲಿಸಿ, ಧನ್ ಸಿಂಗ್ ಮಹಾರಾಜರ ಪಾದಗಳಲ್ಲಿ ನಾನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಪರಮ ಪೂಜ್ಯ ಮುರಾರಿ ಮಹಾರಾಜರಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನ ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಪರಮ ಪೂಜ್ಯರಲ್ಲಿ ನನ್ನ ಭಕ್ತಿಪೂರ್ವಕವಾದಂತ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರುವಂತ ನಗರದ ಶಾಸಕರು ಆತ್ಮೀಯರಾದಂತಹ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ಮಾಜಿ ಸಂಸದರು ಆತ್ಮೀಯರಾದಂತಹ ಶ್ರೀ ಉಮೇಶ್ ಜಾಧವ್ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರು ಆತ್ಮೀಯ ಮಿತ್ರರಾದಂತ ಶ್ರೀ ಪ್ರಕಾಶ್ ರಾಠೋಡ್ ಅವರೇ, ಬಂಜಾರ ಸಮಿತಿಯ ಅಧ್ಯಕ್ಷರಾದಂತ ಶ್ರೀ ಆಲ್ ಇಂಡಿಯಾ ಸದಸ್ಯರಾದಂತ ಶ್ರೀ ಕಿಶನ್ ಬಾಬು ರಾಠೋಡ್ ಅವರೇ, ಸಹೋದರರಾದಂತ ಶ್ರೀ ವಿಧಾನ ಪರಿಷತ್ ಸದಸ್ಯ ಸುನೀಲ್ ಗೌಡ ಪಾಟೀಲ್ ರೇ, ಮಾಜಿ ಶಾಸಕರು ಆತ್ಮೀಯರಾದಂತ ಶ್ರೀ ದೇವಾನಂದ್ ಚೌಹಾಣ್ ಅವರೇ, ವೇದಿಕೆ ಮೇಲಿದಂತ ಎಲ್ಲ ನಮ್ಮ ಯುವ ಮಿತ್ರರಾದಂತ ಶ್ರೀ ಪ್ರಕಾಶ್ ಚೌಹಾಣ್ ಅವರೇ, ಅವರೆಲ್ಲ ಸಂಗಡಿಗರೇ, ಸೇರಿದಂತ ಎಲ್ಲ ಆತ್ಮೀಯ ಹಿರಿಯರೇ, ತಾಯಂದಿರೇ, ಸಹೋದರ ಸಹೋದರಿಯರೇ, ಯುವಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ನಾನು ಪ್ರಥಮವಾಗಿ ಮಾತಾಡಿ ಈಗ ರಾತ್ರಿ ಮತ್ತೆ ನಾನು ಬೆಳಗ್ಗೆ ಬೆಂಗಳೂರಿನಲ್ಲಿ ಒಂದು 10 ಗಂಟೆ ಹಾಗೆ ಒಂದು ಮೀಟಿಂಗ್ ಇರುವುದರಿಂದ ನಾನು ಪ್ರಥಮವಾಗಿ ಇವತ್ತು ದಿವಸ ಮಾತನಾಡಲಿಕ್ಕೆ ಬಯಸಿದ್ದೆ. ಇವತ್ತು ಬಂಜಾರ ಸಮಾಜ ಇಡೀ ಭಾರತ ದೇಶದಲ್ಲಿ ತನ್ನದೇ ಒಂದು ಐತಿಹಾಸಿಕ ಸಂಸ್ಕೃತಿ ಒಂದು ಇತಿಹಾಸವನ್ನು ಹೊಂದಿದೆ. ಬಹುಶಃ ಯಾವುದಾದ್ರೂ ಸಮಾಜದಲ್ಲಿ ಒಂದು ದಿವಸ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ರೆ ಅದು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ, ಅದು ಬಂಜಾರ ಸಮಾಜ ಅಂತ ಹೇಳ್ತೀನಿ. ಅಷ್ಟೇ ಅಲ್ಲದೆ ಇವತ್ತು ದಿವಸ ಕಾಯಕ ದುಡಿಮೆಗೂ ಕೂಡ ಇವತ್ತು ದಿವಸ ಬಂಜಾರ ಸಮಾಜ ಶ್ರಮಜೀವಿಗಳು. ತಾವು ದುಡಿತೀರ, ಇವತ್ತು ದಿವಸ ಸಂಪಾದನೆ ಮಾಡ್ತೀರಾ, ಆ ದುಡಿದಂತ ಹಣವನ್ನ ಇವತ್ತು ದಿವಸ ಭಕ್ತಿ ಶ್ರದ್ಧೆಯಿಂದ ಇವತ್ತು ದೇವಸ್ಥಾನಗಳಿಗೆ, ಗುಡಿ ಗುಂಡಾರಗಳಿಗೆ ಇವತ್ತು ದಿವಸ ಮಾಡಿದ್ದನ್ನ ನಾವು ನೋಡಿದೀವಿ. ಯಾಕಂದ್ರೆ ಬಹುಶಃ ನನ್ನಷ್ಟು ಅನುಭವ ಬೇರೆ ಯಾರಿಗೂ ಕೂಡ ಇಲ್ಲ. ಇವತ್ತು ಹೇಳ್ಬೇಕಾಗ್ತದೆ ಬಹಳ ಹೆಮ್ಮೆಯಿಂದ. ಇವತ್ತು ದಿವಸ ನಮ್ಮ ಸ್ನೇಹಿತರಾದಂತ ಉಮೇಶ್ ಜಾಧವ್ ಅವ್ರು ಹೇಳ್ತಾ ಇದ್ರು, ಮೊದಲು ನಮ್ಮ ಪಾರ್ಟಿಯಾಗಿದ್ರು, ಈಗ ಅಲ್ಲಿ ಬೇರೆ ಪಾರ್ಟಿಗೆ ಹೋಗಿದ್ದಾರೆ. ಆದ್ರ ಉಮೇಶ್ ಜಾಧವ್ ಹೇಳ್ತಿದ್ರು, ಸಂತ ಸೇವಾಲಾಲ ಜಯಂತಿ ಇವತ್ತು ದಿವಸ ನಾನು ನೆನಪಿಸ್ಕೊಳ್ಳಿಕ್ಕೆ ಬಯಸ್ತೇನೆ. ಇವತ್ತು ಬಂಜಾರ ಸಮಾಜದ ಬೇಡಿಕೆ ಆಗಿತ್ತು, ರಾಜ್ಯ ಮಟ್ಟದಲ್ಲಿ ಇವತ್ತು ದಿವಸ ಸಂತ ಸೇವಾಲಾಲರ ದಿನಾಚರಣೆ ಜನ್ಮೋತ್ಸವ ಆಗ್ಬೇಕು ಅಂತೇಳಿ. ಅದನ್ನ ನಾನು ಇವತ್ತಿನ ದಿವಸ ಸಿದ್ದರಾಮಯ್ಯನವರು 2018ರ ಹಿಂದಿನ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಅವರು ನಿಡೋಣಿಗೆ ಬಂದಾಗ ನನ್ನ ಮತಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವರಿಗೆ ಇವತ್ತು ಬಂಜಾರ ಸಮಾಜ ನನ್ನ ಮತಕ್ಷೇತ್ರದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಜಾಸ್ತಿ ಇದೆ, ನಾವು ಅನೌನ್ಸ್ ಮಾಡಬೇಕು ಅಂತೇಳಿ ನಿಡೋಣಿ ಗ್ರಾಮದಲ್ಲಿ ಸಂತ ಸೇವಾಲಾಲರ ಜಯಂತಿಯನ್ನ ರಾಜ್ಯ ಮಟ್ಟದಲ್ಲಿ ಆಗ್ಬೇಕು ಘೋಷಣೆ ಮಾಡಿ ನನ್ನ ಭಾಗ್ಯ ಅಂತ ನಾನು ತಿಳ್ಕೊತೀನಿ. ನಾನು ಇವತ್ತು ಅದಲ್ಲದೆ ನಾನು ಬೃಹತ್ ನೀರಾವರಿ ಸಚಿವನಾಗಿದ್ದಾಗ ಬಹುಶಃ ಎಲ್ಲ ಕಡೆನೂ ಕೂಡ SC ST fund ನಲ್ಲಿ ಪ್ರತಿಯೊಂದು ತಾಂಡಕ್ಕೂ ಕೂಡ ಇವತ್ತು ಸಹ ಇವತ್ತು 1 ಕೋಟಿ 50 ಲಕ್ಷ, 25 ಲಕ್ಷ ಇವತ್ತು ದೇವಸ್ಥಾನದಲ್ಲಿ ಅನುದಾನ ಕೊಟ್ಟು ಇವತ್ತು ನೂರಾರು ಕೋಟಿ ರೂಪಾಯಿ ಅನುದಾನವನ್ನ ಬಹುಶಃ ಯಾವುದೇ ಒಂದು ಜಿಲ್ಲೆಯಲ್ಲಿ ಆಗಿಲ್ಲ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು ನಾವು ಮಾಡಿದ್ವಿ. ಅಷ್ಟೇ ಅಲ್ಲ, ಇವತ್ತು ಸಹ ಹಾಮೋರಾಲ್ ದೇವಸ್ಥಾನ ರಾಷ್ಟ್ರೀಯ ಹೆದ್ದಾರಿ ಮಾಡುವಾಗ ರೋಡ್ ಅಗಲೀಕರಣ ಮಾಡುವತ್ತಿಗೆ ಹೈವೇ ಮಾಡುವ ಸಂದರ್ಭದಲ್ಲಿ ಹಾಮೋರಾಲ್ ದೇವಸ್ಥಾನವನ್ನ ಇವತ್ತು ತೆಗೆದು ರಸ್ತೆ ಬದಿಗಿಡುವಂತಹ ನಮ್ಮ ಬಾಳ್ವೆ ಆಗಿತ್ತಿಲ್ಲಿ.
ಆ ಸಂದರ್ಭದಲ್ಲಿ ಎಲ್ಲ ಪೂಜ್ಯರು ಎಲ್ಲರೂ ಕೂಡ ಇವರೆಲ್ಲರಿಗಿಂತ ಜಾಸ್ತಿ ನಮಗೂ ಮನಸ್ಸು ಕಾಡ್ತಾ ಇತ್ತು. ಆ ಮೂಲ ಯಾಕಂದ್ರೆ ಧನ್ಸಿಂಗ್ ಮಹಾರಾಜ್ ಇದ್ದಾರೆ, ಇವತ್ತು ನಮ್ಮ ಜಗನು ಮಹಾರಾಜರು ಇಲ್ಲ. ಬಹಳಷ್ಟು ಜನ ಆಮೂಲಾಲರ ದೇವಸ್ಥಾನ ಈ ಕಡೆ ಬಾಜು ಇಟ್ಟಿದೀವಿ ಅಂತೇಳಿ. ಇವತ್ತು PLD ಸಂಸ್ಥೆಯ ಸುಮಾರು 10,000 ಸ್ಕ್ವೇರ್ ಫೀಟ್ ಅಂದ್ರೆ ಇವತ್ತು 10 ಕೋಟಿ ರೂಪಾಯಿ ಆಗ್ತದೆ. 10 ಕೋಟಿ ರೂಪಾಯಿ ಜಾಗ ಕೊಟ್ಟು ಇದು 3.5 ಕೋಟಿ ರೂಪಾಯಿ ಖರ್ಚು ಮಾಡಿ ಹಾಮುಲಾಲರ ದೇವಸ್ಥಾನ ತುರ್ಸು ಮತ್ತೆ ನಿರ್ಮಾಣ ಮಾಡಿದ್ವಿ. ಇವತ್ತು ಸೇವಾಲಾಲ್ ಭವನ ಕಾರಣಾಂತರಗಳಿಂದ ಸೇವಾಲಾಲ್ ಭವನ ತುರ್ಸು ಅದು ಮಾರಾಟ ಮಾಡಲಾಗಿತ್ತು. ವಾಪಸ್ ಜಾಗವನ್ನ 65 ಲಕ್ಷ ರೂಪಾಯಿ ಕೊಟ್ಟು ಖರೀದಿ ಮಾಡಿ ಇವತ್ತು ಅಲ್ಲಿ ಮತ್ತೆ 3 ಕೋಟಿ ರೂಪಾಯಿ ಕೊಟ್ಟು ಇವತ್ತು ದಿವಸ ಸೇವಾಲಾಲ್ ಭವನವನ್ನು ತುರ್ಸು ನಾವು ಮಾಡ್ಕೊಂಡಿದ್ದೀವಿ. ಆ ಸಂದರ್ಭದಲ್ಲಿ ಎಲ್ಲರ ಆಶಯ ಏನಾಗಿತ್ತು, ನನ್ನ ಹೆಸರನ್ನು ಇಡಬೇಕು ಅಂತ ಹೇಳಿ ನಮ್ಮ ಡಿ.ಎಲ್. ಚವ್ಹಾಣ್ ಅವರು ಮತ್ತು ಎಲ್ಲರೂ ಕೂಡ ತುರ್ಸು ನಿರ್ಣಯ ಮಾಡಿದ್ರು. ಆದ್ರೆ ಬಹುಶಃ ನನ್ನ ಭಾಗ್ಯ, 3 ತಿಂಗಳಿಂದ ನಮ್ಮ ಮನೆಗೆ ಬಂದಿದ್ರು, ನನಗೆ ಆಶೀರ್ವಾದ ಮಾಡಿದ್ರು ರಾಮರಾವ್ ಮಹಾರಾಜರು. ನಾನು ಹೇಳಿವತ್ತು ನನ್ನ ಹೆಸರನ್ನ ನಾವು ಇವರು ಕೂಡ ನಾನು ತರಿಸ್ಲಿಕ್ಕೆ ಹೋಗ್ಲಿಲ್ಲ. ರಾಮರಾವ್ ಮಹಾರಾಜರ ಗುರುತು ಇವತ್ತು ಸಹ ನಮ್ಮ ಜಿಲ್ಲೆಯಲ್ಲಿ ಇರಬೇಕು, ಅದನ್ನ ರಾಮರಾವ್ ಮಹಾರಾಜರ ಹೆಸರಲ್ಲಿ ಇವತ್ತು ಸಹ ಮಾಡಬೇಕು ಅಂತೇಳಿ ಆ ಭವನವನ್ನ ರಾಮರಾವ್ ಮಹಾರಾಜರ ಹೆಸರಲ್ಲಿ ಇಡ್ಲಿಕ್ಕೆ ಇವತ್ತು ಸಹ ಮಾಡಿದ್ರು.